ಹಾವೇರಿ ಜಿಲ್ಲೆಗೆ ಆಗಮಿಸಿದ ಕಾಟೇರ ಖ್ಯಾತಿಯ ಆರಾಧನಾ ಮತ್ತು ಲೇಡಿ ಸೂಪರ್ ಸ್ಟಾರ್ ಮಾಲಾಶ್ರೀ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಕಡೂರು ಗ್ರಾಮದ ಶ್ರೀ ಸಾಯಿಬಾಬಾ ದೇವಸ್ಥಾನದ ಲೋಕಾರ್ಪಣೆಯಲ್ಲಿ ಭಾಗಿ. ಆಂಜನೇಯ ಸ್ವಾಮಿ ರಥೋತ್ಸವ ಮತ್ತು ದುರ್ಗಾದೇವಿ ಜಾತ್ರೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಲೇಡಿ ಸೂಪರ್ ಸ್ಟಾರ್ ಮಾಲಶ್ರೀ.
ಸತತವಾಗಿ ನಡೆಸಿಕೊಂಡು ಬಂದಿರುವ ಶ್ರೀ ಹನುಮಂತ ದೇವರ, ದುರ್ಗಾದೇವಿ, ಕರೇಮ ಮತ್ತು ಮಾತಂಗಿ ದೇವಿಯ ಜಾತ್ರಾ ಕಾರ್ಯಕ್ರಮ ಒಂದು ಅತ್ಯಂತ ಮಹತ್ವದ ಕಾರ್ಯಕ್ರಮ. ಬಹುಶಃ ಈ ಒಂದು ಮಹತ್ವದ ಜಾತ್ರೆಯ ಸಂದರ್ಭದಲ್ಲಿ ಈ ಗ್ರಾಮದ ಹಿರಿಯರಾದಂಥ ಶ್ರೀ ದ್ಯಾವನಗೌಡರವರು ನಿರ್ಮಾಣ ಮಾಡಿದಂಥ ಶ್ರೀ ಸಾಯಿಬಾಬಾರವರ ದೇವಸ್ಥಾನದ ಒಂದು ಉದ್ಘಾಟನೆಯ ಮಹೋತ್ಸವ ಸಹ ಇವತ್ತು ಸೇರಿದೆ. ತಾವೆಲ್ಲ ಸೇರಿ ಮಾಡಿದಂತ ಒಂದು ರಥೋತ್ಸವದ ಉದ್ಘಾಟನೆಯೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಬಹುಶಃ ಮಾಲಶ್ರೀ ಅವರು ನಮ್ಮ ಕಾಲದವರು, ನಮ್ಮ ಕಾಲದವ್ರು ಅವನ ಅವಾಗ ಸಿನಿಮಾ ನೋಡುವಂತ ಕಾಲದವರಿದ್ರೆ ಇವತ್ತು ಎರಡು ತಲೆಮಾರು. ಒಂದು ನಮ್ಮಂತ ವಯಸ್ಸಾದವರಿಗೆ ನಮ್ಮ ಮಾಲಶ್ರೀ ಅವರ ಸಿನಿಮಾ, ಬಟ್ ಇವತ್ತಿನ ಯುವ ಜನಾಂಗಕ್ಕೆ ಕಾಟೇರದ ಮೂಲಕ ಪರಿಚಿತರಾಗಿರುವಂತ ಶ್ರೀ ಆರಾಧನರವರು ಇವತ್ತ ಎರಡು ತಲೆಮಾರುಗಳು ಇವತ್ತು ಇಲ್ಲಿ ಕೂಡಿವೆ. ಬಹುಶಃ ಅಂತವರು ಈ ಪವಿತ್ರವಾದ ಜಾತ್ರೆಯ ಸಂದರ್ಭದಲ್ಲಿ ಸಾಯಿಬಾಬಾರ ದೇವಸ್ಥಾನದ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಅತ್ಯಂತ ಅಪರೂಪ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮೆಲ್ಲರ ಹಿರಿಯರು ಆಗಿರುವಂತಹ, ಮಾರ್ಗದರ್ಶಕರು ಆಗಿರುವಂತಹ ಶ್ರೀ BS ಬನ್ನಿಕೋಡ್ರವರೇ, ಈ ಒಂದು ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು ಹಿರಿಯರಾದಂತ ಹನುಮಂತರ ದೇವಸ್ಥಾನದ ಶ್ರೀ ಹನುಮಂತಪ್ಪ ಕಟ್ಟೇಕಾರ್ ಅವರೇ, ದುರ್ಗಾದೇವಿ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದಂತಹ ಶ್ರೀ ಸಿದ್ದಪ್ಪ ಕಾಗೇರವರೇ, ಎರಡೂ ದೇವಸ್ಥಾನಗಳ ವ್ಯವಸ್ಥಾಪಕ ಸಮಿತಿಯ ಯಾವತ್ತೂ ಗೌರವಾನ್ವಿತ ಸದಸ್ಯರೇ, ವೇದಿಕೆ ಮೇಲೆ ಇರುವ ಯಾವತ್ತ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಕಡೂರು ಹಾಗೂ ಸುತ್ತಮುತ್ತ ಗ್ರಾಮದ ಯಾವತ್ತು ನನ್ನ ಹಿರಿಯ ಬಂಧುಗಳೇ, ಭಗಿನಿಯರೇ, ಸ್ನೇಹಿತರೆ, ಬಹುಶಃ ತಾವೆಲ್ಲ ಸತತವಾಗಿ ಜಾತ್ರಾ ಉತ್ಸವವನ್ನು ತಾವು ಮಾಡ್ಕೊಂತ ಬಂದಿದ್ದೀರಿ. ನಮ್ಮ ದೇಶದ ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನು ನಾವು ಅವಲೋಕನೆ ಮಾಡಿ ನೋಡಿದಾಗ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ನಮ್ಮ ಹಬ್ಬಗಳ ಜೊತೆಗೆ ತೇರಿನ ಜಾತ್ರೆ ಈ ರೀತಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಒಂದು ಧಾರ್ಮಿಕ ಭಾವನೆ ನಮ್ಮೆಲ್ಲರ ಜನರ ಮೇಲೆ, ಸಮಾಜದ ಮೇಲೆ ಇರ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಸಮಾಜಕ್ಕೆ ಒಳ್ಳೇದಾಗಲಿ, ಗ್ರಾಮಕ್ಕೆ ಒಳ್ಳೇದಾಗಲಿ, ನಾಡಿಗೆ ಒಳ್ಳೇದಾಗಲಿ ಅನ್ನುವ ಕಾರಣದಿಂದ ದೇವರುಗಳನ್ನು ಆರಾಧನೆ ಮಾಡುವುದರ ಮೂಲಕ ಈ ಒಂದು ಜಾತ್ರಾ ಮಹೋತ್ಸವವು ಸಹ ಇವತ್ತು ನಮ್ಮಲ್ಲಿ ಇವತ್ತು ನಡೆದುಕೊಂಡು ಬಂದಿದೆ. ಸುಮಾರು 7-8 ದಿವಸಗಳವರೆಗೆ ಇವತ್ತಿನಿಂದ ಪ್ರಾರಂಭವಾಗಿರುವಂತಹ ಈ ಜಾತ್ರೆ 13ನೇ ತಾರೀಕಿನವರೆಗೆ ಈ ಗ್ರಾಮದ ವಾತಾವರಣದಲ್ಲಿ ಅತ್ಯಂತ ಹಬ್ಬದ ವಾತಾವರಣದಲ್ಲಿ ತಾವು ಆಚರಣೆ ಮಾಡ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ನಾವು ಶಾಂತಿ ನೆಮ್ಮದಿಯಿಂದ ಇವತ್ತು ನಾವು ಬದುಕಬೇಕು, ನಮ್ಮ ಸಮಾಜ ಒಳ್ಳೆ ರೀತಿಯಿಂದ ಸಾಗಿಸುತ್ತ ಉದ್ದೇಶದಿಂದ ನಾವು ಈ ರೀತಿ ಈ ಒಂದು ಪದ್ಧತಿಗಳಲ್ಲಿ ನಾವು ಅನುಸರಿಸಿ ಬಂದುಕೊಂಡು ಬಂದಿದ್ದೇವೆ. ಇದು ನಮ್ಮ ಜೀವನ ನಶ್ವರ ಅಂತ ನಮ್ಗೆ ಗೊತ್ತಿದೆ, ನಾವು ಗಳಿಸಿದ್ದೆಲ್ಲ ನಶ್ವರ ಅಂತ ಗೊತ್ತಿದೆ. ಬಹುಶಃ ಇಂಥ ದಿನಮಾನಗಳಲ್ಲಿ ಬಹುಶಃ ನಮ್ಮ ಭಕ್ತಿ ಮತ್ತು ಪ್ರದರ್ಶನ ಮಾಡುವುದರ ಮೂಲಕ ದೇವಸ್ಥಾನಗಳ ನಿರ್ಮಾಣ ನಮ್ಮ ಶಾಂತಿ ಮತ್ತು ನೆಮ್ಮದಿಯನ್ನು ಕಾಪಾಡುವಂತ ತಾಣಗಳು ನಮಗಾಗಲಿ, ಕುಟುಂಬಕ್ಕಾಗಲಿ, ಸಮಾಜಕ್ಕಾಗಲಿ, ನಾಡಿಗಾಗಲಿ ಖುಷಿಯಾದಾಗ ಮತ್ತು ನಾವು ನೋವು ಉಂಟಾದ ಸಂದರ್ಭದಲ್ಲಿ ಅಲ್ಲಿ ಹೋಗಿ ನಾವು ನೆಮ್ಮದಿಯನ್ನು ಗಳಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿಯೇ ನಾವು ಸಮಾಜದಲ್ಲಿ ಮಠಗಳನ್ನ ಮತ್ತು ಮಂದಿರಗಳನ್ನ ಶಾಂತಿ ಮತ್ತು ನೆಮ್ಮದಿಯ ತಾಣಗಳನ್ನ ಕಳಿಸ್ತಾ ಇದ್ದೀವಿ. ಬಹುಶಃ ಇವತ್ತು ನಾವು ಸಾಯಿಬಾಬಾ ಮಂದಿರ ಇವತ್ತು ಉದ್ಘಾಟನೆ ಆಗಿದೆ. ನಾವು ಸಾಯಿಬಾಬಾ ಅನ್ನೋದು ಎಲ್ಲರೂ ನಾವು ಶಿರಡಿ ಕಡೆ ನೋಡ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಕಡೆ ಸಾಯಿಬಾಬಾ ಮಂದಿರ ಇವತ್ತು ನಿರ್ಮಾಣ ಆಗ್ತಾ ಇರೋದನ್ನ ನೋಡುವಂತ ಸಂದರ್ಭದಲ್ಲಿ ಕಡೂರು ಗ್ರಾಮದಲ್ಲಿ ಒಂದು ಉತ್ತಮವಾದ ಒಳ್ಳೆಯ ಸಾಯಿಬಾಬಾ ಮಂದಿರ ಇವತ್ತು ನಿರ್ಮಾಣ ಆಗಿ ಅದು ನಮ್ಮ ಜನರಿಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿಕೊಳ್ಳುವಂತ ದೊಡ್ಡ ಅವಕಾಶವನ್ನು ಇವತ್ತು ಕಲ್ಪಿಸಿಕೊಡ್ತಾ ಇದೆ. ನಾವು ಎಲ್ಲರಿಗೂ ಸಹ ಶಿರಡಿಗೆ ಹೋಗ್ಲಿಕ್ಕೆ ಅವಕಾಶ ಇರೋದಿಲ್ಲ. ಬಹುಶಃ ಅಂತ ಸಂದರ್ಭದಲ್ಲಿ ದೇವರು ಎಲ್ಲಿದ್ರೇನು ಅವರಿಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡುವ ಉದ್ದೇಶದಿಂದ ದ್ಯಾವನಗೌಡರು ಬಹು ದೊಡ್ಡ ಒಂದು ಕಾರ್ಯವನ್ನು ಇವತ್ತು ಅವರು ಮಾಡಿದ್ದಾರೆ. ಬಹುಶಃ ದ್ಯಾವನಗೌಡರು ಎಷ್ಟು ಆಸ್ತಿ ಮಾಡಿದ್ರು ಅದನ್ನ ಯಾರಿಗೂ ನೆನಪುಳಿಲ್ಲ. ಆದ್ರೆ ಆ ಸಾಯಿ ಮಂದಿರ ಇರೋವರೆಗೂ ಸಹ ಆ ಒಂದು ದೇವಸ್ಥಾನವನ್ನು ಇವತ್ತು ದೇವನಗೌಡರು ಕಟ್ಟಿದ್ರು ಅನ್ನೋದ್ರ ಜೊತೆಗೆ ಆ ದೇವಸ್ಥಾನದ ಜೊತೆಗೆ ಅವರ ಹೆಸರು ಸಹ ಇವತ್ತು ಸದಾಕಾಲ ಉಳಿಯುವಂತಹ ಒಂದು ಕೆಲಸವನ್ನು ಇವತ್ತು ಅವರು ಮಾಡಿದ್ದಾರೆ. ನಮ್ಮ ಸಮಾಜದಲ್ಲಿ ನಮ್ಗೆ ಅತ್ಯಂತ ಅವಶ್ಯವಾಗಿರೋದು ಅದು. ಬಹುಶಃ ನಮ್ಮ ಎಷ್ಟೇ ಶತಮಾನಗಳು ಗಳಿಸಿದ್ರು ಸಹ ಒಂದು ಶಾಶ್ವತವಾದ ನೆನಪುಳಿಯುವಂತಹ ಒಂದು ಕಾರ್ಯ ನಮ್ಮೆಲ್ಲರಿಗೂ ಭಕ್ತಿಯ ಸಮರ್ಪಣೆ ಮಾಡುವಂತಹ ಬಹುದೊಡ್ಡ ಅವಕಾಶವನ್ನು ಇವತ್ತು ಅವ್ರು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಸಾಯಿಬಾಬಾ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಮಾಲಶ್ರೀ ಮತ್ತು ಅವರ ಮಗಳು ಇವತ್ತಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾವು ವಿಚಿತ್ರ ನೋಡಿ, ಬಹುಶಃ ನಾವು ಸಿನಿಮಾ ನಟರನ್ನ ಹೋಗಿ ಭೇಟಿ ಆಗಲಿಕ್ಕೆ ಸಾಧ್ಯ ಇಲ್ಲ, ನನ್ನಂತ ಶಾಸಕನಾದ್ರೂ ಸಹ ನಾವು ಅವರಿಗೆ ಸತತವಾಗಿ ಭೇಟಿ ಆಗಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಬ್ಬ ಸಾಮಾನ್ಯ ಕಡೂರಿನ ಯುವಕ ಅವರ ಜೊತೆ ಸಂಪರ್ಕ ಇಟ್ಕೊಂಡು ಸುಮಾರು 13 ವರ್ಷಗಳ ನಂತರ ಮತ್ತೆ ಅವರನ್ನು ಈ ಗ್ರಾಮಕ್ಕೆ ಕರೆಸುವಂತ ದೊಡ್ಡ ಅವಕಾಶ ಎಲ್ಲರಿಗೂ ಈ ಗುಣ ಇರೋದಿಲ್ಲ. ಬಹುಶಃ ಮಾಲಶ್ರೀ ಅವ್ರನ್ನ ಅವ್ರ ಮಕ್ಕಳನ್ನ ನಾವು ನೆನೆಸ್ಬೇಕು. ಅವರು ಒಂದು ನಿಮಿಷನೂ ಸಹ ಬಿಡುವಂತ ದಿನಗಳು ಅಂತ ಸಂದರ್ಭದಲ್ಲಿ ಅದರಲ್ಲೂ ಸಹ ಅವರ ಮಗಳು ಕಾಟೇರ ಚಿತ್ರದಲ್ಲಿ ನಾವು ನೋಡಿದ ನಂತರ ಬಹುಶಃ ಉತ್ತುಂಗಕ್ಕೆ ಏರ್ತಾ ಇರುವಂತಹ ಈ ದಿನಮಾನಗಳಲ್ಲಿ ಬಹುಶಃ ಅವರಂತವ್ರು ಇವತ್ತು ಈ ಗ್ರಾಮಕ್ಕೆ ಬಂದದ್ದು ಅತಿಶಯ. ನಮ್ಮ ದ್ಯಾವನಗೌಡರ ಸಂಪರ್ಕ ಬಹುಶಃ ಒಬ್ಬ ಖ್ಯಾತ ಚಲನಚಿತ್ರ ನಟರನ್ನ ಇಂಥ ಒಂದು ಕಾರ್ಯಕ್ಕೆ ಕರೆಸಿಕೊಂಡ್ರೆ ಬಹುಶಃ ನಾವು ದ್ಯಾವನಗೌಡರ ಮೇಲೆ ಅವರಿಟ್ಟ ಅಭಿಮಾನ, ಕಡೂರಿನ ಮೇಲೆ ಇಟ್ಟ ಅಭಿಮಾನ, ಜನಸಾಮಾನ್ಯರ ಮೇಲೆ ಇಟ್ಟ ಅಭಿಮಾನಕ್ಕೆ ತಮ್ಮೆಲ್ಲರ ಮೂಲಕ ಅವರಿಗೆ ನಾನು ಮೊಟ್ಟಮೊದಲಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಹುಶಃ ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಬಹುಶಃ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ಕಡೂರಿನ ಇತಿಹಾಸದಲ್ಲಿ ನೆನಪಿರುವಂತಹ ಕಾರ್ಯಕ್ರಮಕ್ಕಾಗಿ ಬದಲಾವಣೆ ಆಗಿದೆ. ನಾವೆಲ್ಲರೂ ಸಹ ಇವತ್ತು ಈ ಸಮಾಜದ ಬದಲಾವಣೆಗಾಗಿ, ಈ ಸಮಾಜದಲ್ಲಿ ಶಾಂತಿ ನೆಮ್ಮದಿಯನ್ನು ಉಳಿಸುವ ದೃಷ್ಟಿಯಿಂದ ಒಳ್ಳೆಯ ಕಾರ್ಯಗಳನ್ನ ನಾವು ಮಾಡೋಣ. ಈ ಜೀವನ ನಶ್ವರ ಅಂತ ಗೊತ್ತಿದ್ದ ಮೇಲೂ ಸಹ ಒಳ್ಳೆಯ ಹೆಸರನ್ನು ತೆಗೆದುಕೊಂಡು ಬದುಕುವಂತ ಕೆಲಸ ಮಾಡಲಿಕ್ಕೆ ಇದು ಜಾತ್ರೆ ಮತ್ತು ಈ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ ಒಂದು ಆದರ್ಶ ಎಂಬ ಮಾತನ್ನ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಜೋರಾದ ಚಪ್ಪಾಳೆ.
ಜೋರಾದ ಚಪ್ಪಾಳೆ.
ಇಲ್ಲಿ ಕೂತಿರೋ ಗಣ್ಯರಿಗೆ ಹಾಗೂ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಪ್ರೀತಿಯ ನಮಸ್ಕಾರಗಳು. ನಿಜವಾಗ್ಲೂ ನಿಮ್ಮೆಲ್ಲ ನೋಡಿ ತುಂಬಾ ಸಂತೋಷ ಆಗ್ತದೆ. ಎಲ್ಲರ ಮುಖದಲ್ಲಿ ಆ ನಗು, ಆ ಪ್ರೀತಿ, ಅಯ್ಯೋ ನಿಜ ತುಂಬಾ ಖುಷಿ ಆಗ್ತದೆ ಇಲ್ಲಿ ಬಂದು. ಮೇಯ್ನಾಗಿ ನಾನು ಹೇಳಬೇಕು ಅಂದರೆ ದೇವನಗೌಡರವರು ನನ್ನ ಯಜಮಾನ್ ರಾಮು ಅವರ ಆತ್ಮೀಯ ಸ್ನೇಹಿತರು. ಅವರು ರಾಮು ಅವ್ರ ಮೇಲೆ ಇಟ್ಕೊಂಡಿರೋ ಪ್ರೀತಿ, ನಮ್ಮ ಮೇಲೆ ಇಟ್ಕೊಂಡಿರೋ ಅಭಿಮಾನ, ಗೌರವ ಯಾವತ್ತೂ ನಿಮ್ಗೆ ಚಿರಋಣಿ. ಅವರು ಮಾಡ್ತಿರೋ ಸಮಾಜ ಸೇವೆ ತುಂಬಾ ಕೇಳಿದೆ, ತುಂಬಾ ನಿಜವಾಗ್ಲೂ ಖುಷಿ ಆಗುತ್ತೆ ನೀವು ನಮ್ಮ ಯಜಮಾನರು ಫ್ರೆಂಡ್ ಅಂತ ಹೇಳೋಕೆ. ಅದು ಈ ಕಡೂರು ಬಾಬಾ ದೇವಸ್ಥಾನ ಕಟ್ಟಿದ್ದಾರೆ. ಆ ದೇವಸ್ಥಾನ ಉದ್ಘಾಟನೆಗೆ ನನ್ನನ್ನು ನನ್ನ ಮಗನ ಕರೆಸಿದ್ದಕ್ಕೆ ನಂಗೆ ತುಂಬಾ ಅದೃಷ್ಟ ಆಗ್ತದೆ, ನನಗೆ ತುಂಬಾ ಹೆಮ್ಮೆನೂ ಅನಿಸ್ತಾ ಇದೆ. ಅದು ಈ ಕಡೂರಲ್ಲಿ ನಿಮ್ಮ ಜನರ ಮಧ್ಯದಲ್ಲಿ ನಾನು ನಿಂತ್ಕೊಂಡು ನಿಮ್ಮೆಲ್ಲರ ಹತ್ರ ಒಂದೆರಡು ಮಾತಾಡೋ ಅವಕಾಶ ಕೊಟ್ಟಿದ್ದ ದೇವನಗೌಡರಿಗೆ ತುಂಬಾ thanks. So ಅವರು ಈ ಸಮಾಜ ಸೇವೆ ಹಿಂಗೆ ಮುಂದುವರಲಿ, ಇನ್ನೂ ಜಾಸ್ತಿ ಸಮಾಜ ಸೇವೆ ಮಾಡಿ ಎಲ್ಲರಿಗೂ ಖುಷಿ ಕೊಡಲಿ, ಎಲ್ರಿಗೂ ಒಂದು ಧೈರ್ಯ ತುಂಬಿಸ್ಲಿ. ಹಾಗೆ ಆ ಒಂದು ಧೈರ್ಯ ಶಕ್ತಿ ಆ ಸಾಯಿಬಾಬಾ ಅವ್ರು ಕೊಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಆ ಸಾಯಿಬಾಬಾ ಆಶೀರ್ವಾದ ನಿಮ್ಮೆಲ್ಲರೂ ನಮ್ಮೆಲ್ಲರೂ ಮೇಲೂ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಇರ್ಬೇಕು, ನಮ್ಮ ಮೇಲೆ ಇರ್ಬೇಕು. ಇನ್ನೊಂದು ನಂಗೆ ತುಂಬಾ ಖುಷಿ ಆಗ್ತದೆ, ನೀವೆಲ್ಲರೂ ನನ್ನ ಹೆಂಗೆ ನಿಮ್ಮ ಮನೆ ಮಗಳು ಅಂತ ತಗೊಂಡ್ರು, ಹಾಗೆ ನನ್ನ ಮಗನ್ನು ನೀವು ಆಶೀರ್ವಾದ ಕೊಟ್ಟು ಸ್ವೀಕರಿಸಿದ್ರೆ ತುಂಬಾ ಸಂತೋಷ ಪಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಹಾಗೆ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much.
Madam ಅವರು ಒಂದು ಒಳ್ಳೆ ಡೈಲಾಗ್ ಅನ್ನು ಹೊಡಿಬೇಕು.
ಒಂದು ಮಾಸ್ ಡೈಲಾಗ್ ಬರ್ಲಿ ಪ್ಲೀಸ್.
Mass
madam ಆ ಕಡೆಯಿಂದ ಡೈಲಾಗ್ ಬರುತ್ತೆ ಈಗ.
ಡೈಲಾಗ್ ಎಲ್ಲ ಬರೀ ಕ್ಯಾಮ್ರಾ ಮುಂದೆ, ಜನ ಮುಂದೆ, ನಿಜವಾದ ಜನದ ಮುಂದೆ ಕೇಳಿ ಹೇಳೋದು ಒಂದೇ, I love you all. ನಿಮ್ಮೆಲ್ಲರೂ ನನ್ನ ಪ್ರೀತಿ ಯಾವಾಗಲೂ ಇರುತ್ತೆ. Thank you.
Thank you so much. ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅತ್ಯಮೂಲ್ಯ ಸಮಯವನ್ನ ಇಲ್ಲಿ ಕಳೆದಂತ ಇಬ್ಬರು ಚಲನಚಿತ್ರ ನಟರಿಗೆ ಈಗ ವೇದಿಕೆಯ ಪರವಾಗಿ ಈ ಕಾರ್ಯಕ್ರಮ
ವೇದಿಕೆಗೆ ಈಗ ಆಗಮಿಸಿದಂತ ಶ್ರೀ
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಂ ಆದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ಪವಿತ್ರವಾದ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ಈ ತಾಲೂಕಿನ ಜನಪ್ರಿಯ ಶಾಸಕರು ಆದಂಥ ಆತ್ಮೀಯ ಸಜ್ಜನ ರಾಜಕಾರಣಿಗಳಾದಂಥ ಶ್ರೀಯುತ UV. Banakar sir ಅವರೇ, ಅವರ ಶ್ರೀಮತಿಯವರೇ, ಹಿರಿಯರಾದ ಶ್ರೀಯುತ ಬನ್ನಿಗೌಡ್ರವರೇ, ಚಲನಚಿತ್ರ ತಾರೆಯರಾದಂಥ ಶ್ರೀ ಮಾಲಾಶ್ರೀ ಅವರೇ, ಹೌದು, ಅವರ ಸುಪುತ್ರಿ ಆರಾಧನಾ ಅವರೇ, ಎಲ್ಲ ವೇದಿಕೆ ಮೇಲೆ ಇರುವಂತ ಎಲ್ಲ ಅತಿಥಿ ಗಣ್ಯರೇ, ಆಗಮಿಸಿದ ಸಮಸ್ತ ಧರ್ಮಾಭಿಮಾನಿಗಳೇ, ಮಾತೆಯರೇ, ಮಕ್ಕಳೇ, ಈ ಒಂದು ಗ್ರಾಮದಲ್ಲಿ ಸಾಯಿಬಾಬಾ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಮಾರಂಭದ ಸಂದರ್ಭದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಒಂದು ದೇವಸ್ಥಾನ ಮತ್ತು ಒಂದು ಧರ್ಮ ವೇದಿಕೆ ನಮ್ಮೆಲ್ಲರ ಭಾವೈಕ್ಯತೆಗೆ ಬೇಕಾಗ್ತದೆ. ಎಷ್ಟೊಂದು ವೈಚಾರಿಕ ಮೌಲ್ಯಗಳ ಬದುಕನ್ನ ನಾವು ಬದುಕ್ತಾ ಇದ್ರು, ಎಷ್ಟೊಂದು ಆಧುನಿಕ ಸೌಲಭ್ಯಗಳನ್ನ ಪಡೆದಿದ್ರು, ನಾವ್ಯಾರು ದೇವರನ್ನ ನಿರಾಕರಣೆ ಮಾಡಿ ಬದುಕ್ತಿಲ್ಲ. ಯಾಕೆ ಅಂದ್ರೆ ಅದೊಂದು ಶ್ರದ್ಧೆ, ಅದೊಂದು ನಂಬಿಕೆ. ದೇವರಿದ್ದಾನೆ ಅನ್ನುವಂತ ನಂಬಿಕೆಯಲ್ಲಿ ನಮ್ಮ ಇಡೀ ಬದುಕಿನ ಅಸ್ತಿತ್ವವನ್ನೇ ನಾವು ರೂಪಿಸ್ಕೊಂಡು ಬಂದೆವು. ನನಗೆ ದ್ಯಾವನಗೌಡರವರು ಒಂದು ಮಾತನ್ನ ಹೇಳಿದ್ರು, ಮಾಲಾಶ್ರೀ ಅವರನ್ನ ಆಮಂತ್ರಣ ಮಾಡ್ಲಿಕ್ಕೆ ಹೋಗುವಂತ ಅವರು ತಿರುಪತಿ ದೇವಸ್ಥಾನದಲ್ಲಿ ಇದ್ರು ಅನ್ನುವಂತ ಮಾತನ್ನ ಹೇಳ್ತಿದ್ರು. ನೀವೆಲ್ಲ ಬಹಳ ಅಭಿಮಾನದಿಂದ, ಅತ್ಯಂತ ಶ್ರದ್ಧೆಯಿಂದ ಚಲನಚಿತ್ರ ತಾರೆಯರ ಬಗ್ಗೆ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಅವ್ರ ಬಗ್ಗೆ ಒಂದು ಏನೋ ಕ್ರೇಜ್ ಇರ್ತದೆ, ಗೀಳಿಡ್ಕೊಂಡಿರ್ತೀರಿ. ಆದರೆ ಅಂಥವರು ದೇವರನ್ನ ಆರಾಧಿಸುವಂತ ಒಂದು ವಿಶೇಷ ಸಂಪ್ರದಾಯ ಆಚರಣೆಗಳಲ್ಲಿ ಇರ್ತಾರೆ ಅನ್ನುವಂಥದ್ದನ್ನ ನೀವು ಚಿಂತನೆ ಮಾಡಬೇಕು.
ಅಂದ್ರೆ ದೇವರು ಅದೊಂದು ಶ್ರದ್ಧಾ ಕೇಂದ್ರ. ಇಲ್ಲಿ ಎಷ್ಟೊಂದು ದೇವಸ್ಥಾನಗಳ ನಿರ್ಮಾಣ ಆಗಿದೆ, ಎಷ್ಟೊಂದು ಧರ್ಮಕ್ಷೇತ್ರಗಳಲ್ಲಿ ನಾವು ದೇವರನ್ನು ಆರಾಧಿಸ್ತಾ ಬಂದಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಾಯಿಬಾಬಾ ಮಂದಿರವನ್ನು ಇಲ್ಲಿ ಕಟ್ಸಿರಿ. ವಿಶೇಷವಾಗಿ ದ್ಯಾವನಗೌಡರು ವೈಯಕ್ತಿಕವಾಗಿ ಆ ದೇವಸ್ಥಾನವನ್ನು ಕಟ್ಸಿರುವಂಥದ್ದು. ಒಬ್ಬ ವ್ಯಕ್ತಿ ಒಂದು ದೊಡ್ಡ ಮನೆಯನ್ನ ಕಟ್ತಾನೆ. ಆ ಮನೆಯಲ್ಲಿ ಒಂದು ಸಣ್ಣ ಗುಡಿಯನ್ನ, ಅಂದ್ರೆ ದೇವರ ಕೋಣೆಯನ್ನ ಕಟ್ಟಿ ಅಲ್ಲಿ ತನ್ನ ಆರಾಧ್ಯ ದೈವವನ್ನ ಪೂಜೆ ಮಾಡುವಂತ ಒಂದು ಸಂಪ್ರದಾಯವನ್ನು ನಾವು ನಮ್ಮ ಬದುಕಿನಲ್ಲಿ ಹೊಂದಿದ್ದೇವೆ. ಒಂದು ದೇವಸ್ಥಾನವನ್ನ ನಾವು ಕಟ್ತೇವೆ ಅಂದ್ರೆ ಅದು ಸಮಷ್ಟಿ ಪ್ರಜ್ಞೆಯ ಜಾಗೃತಿಗಾಗಿ. ವೈಯಕ್ತಿಕವಾಗಿ ನಿಮ್ಮ ಮನೆಯಲ್ಲಿ ನೀವು ದೇವರ ಕೋಣೆಯನ್ನ ಕಟ್ಟಿ ದೇವರನ್ನ ಆರಾಧಿಸ್ತೀರಿ. ಇಡೀ ಗ್ರಾಮದ ಭಾವೈಕ್ಯತೆಗಾಗಿ, ಸಮಷ್ಟಿ ಪ್ರಜ್ಞೆಯ ಜಾಗೃತಿಗಾಗಿ ನಾವು ದೇವಸ್ಥಾನ ನಿರ್ಮಾಣ ಮಾಡ್ತೇವೆ. ಎಷ್ಟೊಂದು ದೇವರುಗಳನ್ನು ನಾವು ನೋಡ್ತೇವೆ. ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನಗಳನ್ನು ಕಟ್ಟುವಂಥ ಹಂಬಲ ಬಹಳಷ್ಟು ಜನರಿಗೆ ಬಂದಿದೆ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಬಸವಣ್ಣನವರು ಅವತ್ತಿನ ಕಾಲಕ್ಕೆ ಹೇಳ್ತಾರೆ. ಅವ್ರಿಗೂ ದೇವಸ್ಥಾನ ಕಟ್ಟುವಷ್ಟು ಶಕ್ತಿ ಇತ್ತು, ಆದರೆ ಅವರು ನಾನು ಬಡವ ಅನ್ನುವಂಥ ಮಾತನ್ನ ಹೇಳುವಾಗ ಮುಂದೆ ಹೇಳ್ತಾರೆ, ಎನ್ನ ಕಾಲೇ ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಎನ್ನ ದೇಹವೇ ದೇಗುಲವಯ್ಯ. ಅಂದ್ರೆ ತಮ್ಮ ಆಂತರಿಕ ಶರೀರದಲ್ಲಿ ಭಗವಂತನನ್ನು ಕಾಣುವಂಥ ಆತ್ಯಂತಿಕ ಸತ್ಯವನ್ನ ಹೇಳುವಾಗ ಈ ವಚನವನ್ನು ಅವರು ಬಳಸ್ತಾರೆ. ಪ್ರತಿಯೊಬ್ಬರ ಹೃದಯದಲ್ಲಿ ಭಗವಂತನಿದ್ದಾನೆ. ಆ ಭಗವಂತನ ಅರಿವಿಕೆಯನ್ನ ನಾವು ಮಾಡಬೇಕು ಅನ್ನುವಂಥ ಸಂದೇಶವನ್ನ ಆ ಮೂಲಕ ಕೊಡ್ತಾರೆ. ನಮ್ಮ ಹೃದಯದಲ್ಲಿರುವಂಥ ಭಗವಂತನನ್ನು ಅರಿಯುವಂಥದ್ದು ಕಷ್ಟ, ಅದಕ್ಕೆ ಸಾಕಾರ ಪ್ರಜ್ಞೆ ಬೇಕು. ಅದಕ್ಕೆ ನಾವು ದೇವಸ್ಥಾನಗಳನ್ನು ಕಟ್ತೇವೆ. ಅಲ್ಲಿ ಸಾಕಾರ ಪರಿಕಲ್ಪನೆಯಲ್ಲಿ ದೇವರ ವಿಗ್ರಹಗಳ ಪ್ರತಿಷ್ಠಾಪನೆ ಮಾಡುವ ಮೂಲಕ ನಮ್ಮ ಹೃದಯದಲ್ಲಿರುವಂಥ ಭಗವಂತನನ್ನ, ದೇವರನ್ನ ಅರಿಯುವಂಥ ಪ್ರಯತ್ನವನ್ನ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಸಾಯಿಬಾಬಾ ಮಂದಿರ ದೇವಸ್ಥಾನ ಈ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ಸಾಯಿಬಾಬಾ ಒಬ್ಬ ಸಾಮಾನ್ಯ ಮನುಷ್ಯ, ಆದರೆ ತನ್ನ ಬದುಕಿನ ಸಾಧನೆಯಿಂದ ಇವತ್ತು ಜನಮಾನಸದಲ್ಲಿ ಆತ ಇದ್ದಾನೆ. ಒಬ್ಬ ಸಂತ ಅಥವಾ ಒಬ್ಬ ಗುರು ಅಥವಾ ಒಬ್ಬ ಆಚಾರ್ಯ ಇತರರ ಬದುಕಿನ ಉದ್ಧಾರಕ್ಕಾಗಿ ಎಷ್ಟೊಂದು ತ್ಯಾಗ ಮಾಡಿದ, ಎಷ್ಟೊಂದು ಸೇವೆ ಮಾಡಿದ ಅನ್ನುವಂಥದ್ದರ ಮೇಲೆ ಅವಲಂಬನ ಅದ.
ಇತರರ ಬದುಕಿನ ಉದ್ಧಾರಕ್ಕಾಗಿ ತನ್ನ ಇಡೀ ಬದುಕನ್ನ ತ್ಯಾಗ ಮಾಡುವಂತ ಹಿನ್ನೆಲೆಯಲ್ಲಿ ಇವತ್ತು ಸಾಯಿಬಾಬಾನನ್ನ ನಾವೆಲ್ಲರೂ ಆರಾಧಿಸ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಒಂದು ಭವ್ಯವಾದ ದೇವಸ್ಥಾನವನ್ನು ಕಟ್ಟುವ ಹಿನ್ನೆಲೆಯಲ್ಲಿ ಅದು ವೈಯಕ್ತಿಕವಾಗಿ ಕಟ್ಟಿದ್ರು, ಅದು ಸಾಮಾಜಿಕ ಪ್ರಜ್ಞೆಗಾಗಿ ಲೋಕಾರ್ಪಣೆಗೊಂಡಿದೆ. ಈ ಸಂದರ್ಭದಲ್ಲಿ ಮಾಲಾಶ್ರೀ ಅವರು ಬಂದಿದ್ದಾರೆ, ಅವರ ಮಗಳು ಬಂದಿದ್ದಾರೆ, ನಮ್ಮ ತಾಲೂಕಿನ ಎಲ್ಲ ಹಿರಿಯರಿದ್ದಾರೆ. ಈ ಎಲ್ಲರ ಸಮ್ಮುಖದಲ್ಲಿ ಅದು ಲೋಕಾರ್ಪಣೆಗೊಂಡಿದೆ. ಬಹಳಷ್ಟು ಅದು ಒಳ್ಳೆಯ ವಿಚಾರ. ಒಂದು ದೇವಸ್ಥಾನವನ್ನ ನಾವು ಸ್ವಂತ ಕಟ್ಟಿ ಜನರ ಹಿತಕ್ಕಾಗಿ ಕೊಡುವಂಥದ್ದು ಬಹಳಷ್ಟು ಅದು ಉದಾತ್ತವಾದ ಚಿಂತನೆ. ಎಲ್ಲೋ ಒಂದು ಕಡೆಗೆ ದಾವಣಗೆರೆಗೆ ಏನೋ ಹುಚ್ಚು, ಏನೋ ದೇವಸ್ಥಾನ ಕಟ್ಟಿಸ್ತತಿ, ಅದನ್ನ ಪೂಜೆ ಪುನಸ್ಕಾರ ಮಾಡೋರಿರಲ್ಲ ಅನ್ನುವಂಥ ಮಾತುಗಳನ್ನು ನಾನು ಕೇಳಿದ್ದೇನೆ. ಒಂದು ಮನೆಯನ್ನ ಕಟ್ಟೋದು ದೊಡ್ಡದಲ್ಲ, ವೈಯಕ್ತಿಕವಾಗಿ ನಿಮ್ಮ ಮನೆಯನ್ನ ಕಟ್ತೀರಿ, ಆದರೆ ನಿಮ್ಮ ದುಡಿಮೆಯ ಫಲದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಅದು ಸಮಷ್ಟಿ ಪ್ರಜ್ಞೆಗೆ ದಾನ ಮಾಡುವಂಥದ್ದು, ಕೊಡುವಂಥದ್ದೇ ಇದಲ್ಲ, ಅದು ನಿಜವಾಗ್ಲೂ ಶ್ರೇಷ್ಠ ಕಾರ್ಯ ಅಂತ.